ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಅಂಗವಾಗಿ ಜಿಲ್ಲಾಡಳಿತ ವತಿಯಿಂದ ಡೊಳ್ಳು ಕುಣಿತ, ವೀರಗಾಸೆ ಹಾಗೂ ವಿವಿಧ ಇಲಾಖೆಗಳ ಅತ್ಯಾಕರ್ಷಕ ಸ್ತಬ್ಧಚಿತ್ರಗಳ ಮೆರವಣಿಗೆ ಚಿಕ್ಕಮಗಳೂರಿನಲ್ಲಿಂದು ನಡೆಯಿತು. ಸ್ತಬ್ಧಚಿತ್ರ ಮೆರವಣಿಗೆಯಲ್ಲಿ ಕೃಷಿ, ತೋಟಗಾರಿಕೆ, ಕನ್ನಡ ಸಂಸ್ಕೃತಿ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ರಾಜ್ಯ ರಸ್ತೆ ಸಾರಿಗೆ ಸೇರಿದಂತೆ ವಿವಿಧ ಇಲಾಖೆಗಳು ತಮ್ಮ ತಮ್ಮ ಇಲಾಖೆಗೆ ಸಂಬಂಧಿಸಿದ ಸ್ತಬ್ಧಚಿತ್ರಗಳನ್ನು ಪ್ರದರ್ಶಿಸಿದರು.
ಅಮೃತ್ ಮಹಲ್ ಕಾವಲ್ ನಮ್ಮ ಜಿಲ್ಲೆಯ.
ಸ್ವ ಉದ್ಯೋಗ, ಮೀನು ಸೇವನೆಯ ಪ್ರಧಾನಮಂತ್ರಿ ಸುರಕ್ಷಾ ವಿವರವನ್ನು ಹೊತ್ತಂತಹ ಸ್ತಬ್ಧ ಚಿತ್ರ ಇದೀಗ ತೋರಿಸುವಂತಹ ಸ್ತಬ್ಧ ಚಿತ್ರ ಭದ್ರ.
ದೂರದರ್ಶನದೊಂದಿಗೆ ಕನ್ನಡ ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕ ಡಾ ರಮೇಶ್, ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಹನ್ನೆರಡು ಇಲಾಖೆಗಳಿಂದ ವಿವಿಧ ಸ್ತಬ್ಧಚಿತ್ರಗಳ ಮೆರವಣಿಗೆ ನಡೆಯಿತು. ಈ ವೇಳೆ ಭದ್ರಬಾಲ್ಯ, ಖಾತರಿ ಯೋಜನೆಗಳು, ಜಲ್ ಜೀವನ್ ಮಿಷನ್ ಸೇರಿದಂತೆ ವಿವಿಧ ಸ್ತಬ್ಧಚಿತ್ರಗಳ ಪ್ರದರ್ಶನ ನಡೆಯಿತು ಎಂದು ಹೇಳಿದರು.
ಸ್ತಬ್ಧಚಿತ್ರದಲ್ಲಿ ತಂದಿರುವಂತದ್ದು ಶ್ಲಾಘನೀಯ. ಅದೇ ರೀತಿಯಲ್ಲಿ ಜಲಜೀವನ್ ಮಿಷನ್ ಸ್ತಬ್ಧಚಿತ್ರ ಮೂರನೇ ಸ್ಥಾನವನ್ನ ಪಡೆದಿತ್ತು. ಶಾಲಾ ಕಾಲೇಜುಗಳಿಂದ ವಿಜಯನಗರ ಸಾಮ್ರಾಜ್ಯವನ್ನ ಇತಿಹಾಸದ ಇತಿಹಾಸವನ್ನು ಸಾರುವಂತಹ ಒಂದು ಸ್ತಬ್ಧಚಿತ್ರ ಸ್ತಬ್ಧಚಿತ್ರ ಸಹ ಇಲ್ಲಿ ನೋಡಲು ನಮಗೆ ಸಿಗ್ ಸಿಗ್ ಸಿಕ್ತು.
ನಾವು ಅನುಭವಿಸ
ತಾಲೂಕು ರೈತ ಸಂಘದ ಅಧ್ಯಕ್ಷ ಸುನೀಲ್ ಕುಮಾರ್, ಸರ್ಕಾರಿ ಕಾರ್ಯಕ್ರಮದಲ್ಲಿ ರೈತರನ್ನು ಪರಿಗಣಿಸಬೇಕು ಎಂದು ಸರ್ಕಾರವನ್ನು ಆಗ್ರಹಿಸಿದರು.
ಕೂಡ ಇನ್ವಾಲ್ವ್ ಮಾಡ್ಕೊಳ್ಬೇಕು. ರೈತ ದೇಶದ ಬೆನ್ನೆಲುಬು ಅಂತಕ್ಕಂಥದ್ದಷ್ಟೇ ಅಲ್ಲ, ರೈತನ ಪ್ರತಿ ವಿಭಾಗಗಳಲ್ಲೂ ಪರಿಗಣಿಸಬೇಕು, ರೈತರ ಸಂಕಷ್ಟಗಳನ್ನ ಬಗೆಹರಿಸಬೇಕು. ಇವತ್ತು ಕನ್ನಡ ಶಾಲೆಗಳು ಬಾಗಿಲ ಕಳ್ತಾ ಇದ್ದಾವೆ, ಕನ್ನಡ ಅವನತಿ ಅವನತಿ ಅಂಚಿಗೆ ಹೋಗ್ತಾ ಇದೆ ಅಂತೇಳಿ ಎಲ್ಲ ಕನ್ನಡ ಪರ ಸಂಘಟನೆಗಳು ಕೂಡ ಹೋರಾಡ್ತಾ.
ಇಂದಿನ ಸ್ತಬ್ಧಚಿತ್ರದಲ್ಲಿ ಬಹುಮಾನ ಪಡೆದ ಶಾಲೆಗಳ ವಿವರ ಹೀಗಿದೆ. ಪ್ರಥಮ ಬಹುಮಾನ ಸಾಯಿ ಏಂಜಲ್.